ಹಾಯ್, ಹಲೋ, ನಮಸ್ಕಾರ. Welcome back to ನನ್ನ ಚಾನಲ್ Curly_whirls26. And first time channel ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂಡ್ ಇಷ್ಟ ಆದಲ್ಲಿ ಶೇರ್ ಕೂಡ ಮಾಡಿ, ಲೈಕ್ ಕೂಡ ಮಾಡಿ ಅಂತ ಹೇಳ್ತೀನಿ. ಸೊ ಬನ್ನಿ, ಇವತ್ತು a day in my life ಅಥವಾ ರ್ಯಾಂಡಮ್ ವ್ಲಾಗ್ ಏನಂತ ತಮ್ನೇಲ್ ಹಾಕೋದಂತ ಇನ್ನೂ ನನ್ನ ತಲೆಗೆ ಬಂದಿಲ್ಲ. Just I started the vlog. So ತುಂಬಾ ದಿನ ಆಯ್ತು, I know, long videos ಯಾವ್ದು ಪೋಸ್ಟ್ ಮಾಡ್ತಿಲ್ಲ because storage ಸ್ವಲ್ಪ ಇಶ್ಯೂ ಆಗ್ತದೆ. ಸೊ ಹಂಗಾಗಿ ಇವನ್ ಮಿನಿ ವ್ಲಾಗ್ಸ್ ಕೂಡ ನಾನು ಎಲ್ಲೋ ಈ ವೀಕ್ಲಿ ಒಂದು 2 ಹಾಕಿರ್ಬೋದು ಅಷ್ಟೇ, because ಅದೇ ಹೇಳ್ದಾಗ ಆ ರೀಸನ್ಗೋಸ್ಕರ. ಅಂಡ್ ಆದಷ್ಟು ಕನ್ಸಿಸ್ಟೆನ್ಸಿ ಆಗಿ ನಾನು ಇರಕ್ಕೆ ತುಂಬಾನೇ ಇಷ್ಟಪಡ್ತೀನಿ. ನನ್ಗೆ ಯಾವ್ದಾದ್ರು ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ಬೇಕು, ನಾನು ಆ ಥರ ವ್ಯಕ್ತಿ. ಬಟ್ ಏನ್ ಮಾಡೋದು, ಕೆಲವೊಮ್ಮೆ ಈ ತರ ಚಿಕ್ಕ ಪುಟ್ಟ ಇಶ್ಯೂಸ್ ಆಗ್ತಿರುತ್ತೆ ಅಂಡ್ it's okay. And ಇವತ್ತು ಹಾಲಿಡೇ ನನಗೆ, ಅಂಡ್ ಇವತ್ತಿನ 3 ಡೇಸ್ ಹಾಲಿಡೇ ಇದೆ. I am so happy guys. And my second day of my period ಬೇರೆ ಇವತ್ತು. ಅಂಡ್ ಯಾವುದೇ ಥರ ಏನು ಪೇನ್ಸ್ ಆ ಥರ ಏನಿಲ್ಲ, I am very comfortable. So ಬನ್ನಿ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಜಸ್ಟ್ now ಅಲ್ಲ, ಎದ್ದು ತುಂಬ ಹೊತ್ತಾಗಿದೆ. ಈಗ ಕಾಫಿನ ರೆಡಿ ಮಾಡ್ಕೋಬೇಕು. ಕಾಫಿನ ರೆಡಿ ಮಾಡೋಕ್ಕೆ ಇಟ್ಟಿದ್ದೀನಿ. ಕಾಫಿನ ಕುಡಿತಾ ಕುಡಿತಾ ಈ ಡೇನ ಹೇಗೆ ಪ್ಲ್ಯಾನ್ ಮಾಡೋದು ಅಂತ ನೋಡೋಣ. ಈಗ ಕಾಫಿ ರೆಡಿ ಆಗ್ತಿದೆ. ಸೊ ಹಾಲು ಸ್ವಲ್ಪ ಕುದ್ಮೇಲೆ ಬಿಸಿ ಬಿಸಿಯಾಗಿ ಕಾಫಿನ ಕುಡಿದು ನೆಕ್ಸ್ಟ್ ಏನು ಮಾಡೋಣ ಅಂತ, ಏನು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಆ್ಯಂಡ್ ಹ್ಯಾಪಿ ವೀಕೆಂಡ್ ನಿಮ್ಮೆಲ್ರಿಗೂ.
ಸೊ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಲಂಚ್ಗೆ ಏನಾದ್ರು ಮಾಡಬೇಕಲ್ಲ, ಅದಕ್ಕೆ ಅಂತ prawns ಬಿರಿಯಾನಿನ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಬೇಸಿಕ್ ಮಸಾಲೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹಾಗೆ ಅದನ್ನ ಮ್ಯಾರಿನೇಟ್ ಮಾಡಿ ಎತ್ತಿಟ್ಕೊಂಡೆ. ಅದಾದಮೇಲೆ ಸ್ವಲ್ಪ ತುಪ್ಪ ಹಾಕಿ ಏನು ಕುಕ್ಕರ್ಲಿ ನಾವು ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಬೇಯಬೇಕು, ಅದನ್ನ ಡೈರೆಕ್ಟಾಗಿ ರೈಸ್ ಜೊತೆಗೆ ಮಿಕ್ಸ್ ಮಾಡಬಾರ್ದು. ಸೊ ಮೊದಲು ನಾವು ಪ್ಯಾನ್ ಮೇಲೆ ಫ್ರೈ ಮಾಡಿ ನಂತರ ಅದನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಸೊ prawns pulao ಅಥವಾ prawns ಬಿರಿಯಾನಿ ಏನಂತಾರೋ ಕರಿಬೋದು ನೀವು. ಅದನ್ನು ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಸ್ವಲ್ಪ ಏನು ಪಲಾವ್ ಐಟಮ್ಸ್ ಎಲ್ಲ ಬರುತ್ತಲ್ವ, ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ, ಆನಿಯನ್ ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಆ್ಯಂಡ್ ಇಲ್ಲಿ ಸ್ವಲ್ಪ ನಾಟಿ ಸ್ಟೈಲಲ್ಲಿ ಮಾಡ್ಕೋತೀನಿ. ಪ್ರತಿ ಸಲ ನಂಗೆ ಅದು ನಾಟಿ ಸ್ಟೈಲಲ್ಲಿ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ. ಆ್ಯಂಡ್ ಸ್ವಲ್ಪ ಏನು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಒಂದು ಮಸಾಲಾನ ರುಬ್ಬಿಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಂಡು ಏನು ಈರುಳ್ಳಿ ಚೆನ್ನಾಗಿ ಬೆಂದು ಆದಮೇಲೆ ಸೊ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಒಂದು 5ರಿಂದ 10 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸೊ ಮಸಾಲ ಏನು ಸ್ಮೆಲ್, ಹಸಿ ಸ್ಮೆಲ್ ಏನಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ಸೊ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಅದಾದಮೇಲೆ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಅಕ್ಕಿನ ನೆನೆಸಿಟ್ಟಿದ್ದೆ. ಸೊ ಅದನ್ನೆಲ್ಲ ಹಾಕ್ಕೊಂಡು ಒಂದು 2ರಿಂದ 3 ವಿಸಿಲ್ ಹಾಗೆ ಕೂಗಿಸಿದ್ರೆ ಬಿಸಿ ಬಿಸಿಯಾದ ಏನು prawns ಬಿರಿಯಾನಿ ಅಥವಾ ಪಲಾವ್ ರೆಡಿ ಆಗುತ್ತೆ. ಸ್ವಲ್ಪ ಖಾರ ಆಗಿತ್ತು, ಬಟ್ ಟೇಸ್ಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಮೊಸರು, ಈರುಳ್ಳಿ, ಓ ಮೈ ಗಾಡ್, ಮಸ್ತ್ ಕಾಂಬಿನೇಷನ್.
ಎಸ್, ಇವಾಗ ಬಂದು ಟೈಮ್ ಆಗಿದೆ ಆಲ್ಮೋಸ್ಟ್ 6:15 ಸಮಥಿಂಗ್ ಆಗಿರ್ಬೋದು ಇವಾಗ. ಯಾಕಂದರೆ ಊಟ ಆದ ತಕ್ಷಣ ಒಂದು 2.5 ಗಂಟೆಗಾಲ ಮಲ್ಕೊಂಡೆ ಚೆನ್ನಾಗಿ. ಇನ್ ಬಿಟ್ವೀನಲ್ಲಿ ಯಾವ್ದಾವುದೋ ಕಾಲ್ಸ್ ಬರ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಮಾಡುತ್ತೆ ನನಗಂತೂ. ಸೊ ಅದಾದಮೇಲೆ ಏನಪ್ಪ, ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿದಾಯಿತು. ಆ್ಯಂಡ್ ಸ್ನಾನ ಕೂಡ ಮುಗಿಸ್ಕೊಂಬಂದೆ. ಆ್ಯಂಡ್ ಇವಾಗ ರೆಡಿ ಆಗಿದ್ದೀನಿ, ಮೂವಿ ನೋಡೋಣ ಅಂತ. ಮೂವಿ ನೋಡೋಕ್ಕೆ ಹೋಗ್ತಾ ಇರೋದು, ಫ್ರೆಂಡ್ಸ್ ಬರ್ತಿದ್ದಾರೆ. ಸೊ ನಾನು ಹೊರಡಬೇಕು. ಆಲ್ಮೋಸ್ಟ್ 7:05 ಶೋಗೇನೋ ನಾವು ಬುಕ್ ಮಾಡ್ಕೊಂಡಿರೋದು. ಸೊ ಹೊರಡಬೇಕು, ಗೋಟ್ ಮೂವಿ ನೋಡೋಣ ಅಂತೇಳಿ, ತಮಿಳು, ಏನು ವಿಜಯ್ ಸರ್ದು. ಸೊ ತುಂಬ ರಿವ್ಯೂಸ್ ಬರ್ತದೆ, ಕೇಳ್ತಾ ಇದ್ದೀನಿ ಚೆನ್ನಾಗಿದೆ ಅಂತ ಹೇಳಿ. ಸೊ ನೋಡಬೇಕು ಅಂತ ಅಂದ್ಕೊಂಡು, ಸೊ ಇವತ್ತು ಟೈಮ್ ಇತ್ತು ಆ್ಯಂಡ್ ಶೋ ಕೂಡ ನಮ್ಮ ಟೈಮಿಂಗ್ಸಿಗೆ ಸಿಕ್ತು. Because ಎಲ್ಲ ಕಡೆ ತುಂಬ ತುಂಬ ಬೇಗ ಬುಕ್ಕಿಂಗ್ ಆಗೋಗಿದೆ. ಆ್ಯಂಡ್ ನಿಮ್ಗೆ ಗೊತ್ತು ಅವ್ರಿಗೆ ಅಷ್ಟೊಂದು ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಸೊ ಹಾಗಾಗಿ ಇವಾಗ ಹೊರಡೋಣ. ಏನು almost I'm ready. So this is my outfit. Yes, ಈ ಟಾಪ್ ಬಂದು ನಾನು ಗೋವಾದಲ್ಲಿ ತೊಗೊಂಡಿದ್ದು. ನಾನು ಗೋವಾಗೆ ಹೋಗಿಲ್ಲ, ನನ್ನ ಫ್ರೆಂಡ್ ಒಬ್ರು ಹೋಗಿದ್ರು ರೀಸೆಂಟಾಗಿ, ಸೊ ತೊಗೊಂಬಂದು ಕೊಟ್ಟರು. ಅಷ್ಟೇ, ಸಿಂಪಲ್ ಆಗಿ ಏನು ಜಸ್ಟ್ ಮಾಯ್ಶ್ಚರೈಸ್ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಷ್ಟೇ, ಎಂಥ ಮೇಕಪ್ ಇಲ್ಲ. ಲಿಪ್ಸ್ಟಿಕ್ ಹಾಕೊಂಡಿದ್ದೀನಿ, ಹೇರ್ ಫ್ರೀ ಬಿಟ್ಟಿದ್ದೀನಿ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಏನು ಚೀಕ್ ಚಬ್ಬಿ ಚಬ್ಬಿ ಅಂತೀನಿ, ಸಾರಿ, ಚಬ್ಬಿನೇ ಇಲ್ಲ ನನಗೆ. ಸ್ವಲ್ಪ ಬ್ಲಷ್ ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. So that's it, let's go, ಮೂವಿಗೆ ಹೋಗೋಣ ಈಗ. ಸೊ ರಿವ್ಯೂ ಹೇಗಿತ್ತು ಅಂತ ನಾನು ನೋಡ್ಕೊಂಬಂದು ನಿಮಗೆ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಹೋಗ್ಬಿಟ್ಟು ಬನ್ನಿ, ಆಯಿತಾ? ನನ್ನ ಕ್ಲಿಪ್ಸ್ ಎಲ್ಲ ನೋಡಿ ಗೈಸ್, ಎಲ್ಲ ಒಂದೊಂದಾಗೆ ಒಂದೊಂದಾಗಿ ಹಾಕಿದ್ದೀನಿ. ಬಿಂದು ಮೊನ್ನೆ ಬಂದಿದ್ಲು, ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಅದನ್ನು. ಸೊ ನಾನು ಅಂದ್ಕೊಂಡೆ ಯಾವ್ದಾರು ಒಂದು ಮರ್ತೋಗಿರ್ತಾಳೆ ಈ ಸಲ ಅಂತ ಕ್ಲಿಪ್ ಬಿಟ್ಟು ಹೋಗಿದ್ದಾಳೆ. ವೀಡಿಯೋ ನೋಡ್ತಿದ್ರೆ ನನಗೆ ಏನಾದ್ರು ಮೆಸೇಜ್ ಇಲ್ಲ ಕಾಲ್ ಮಾಡ್ತಾಳೆ. So yeah, this is my outfit. Time ಆಗಿದೆ, let's go, let's go. ಸಿಕ್ಕಾಬಟ್ಟೆ ಜನ ಗೈಸ್ ಇವತ್ತು. ನಾನು ಈ ಪ್ಲೇಸ್ಗೆ ಯಾವತ್ತು ಇಷ್ಟೊಂದು ಜನ ಇಲ್ದಾಗ ಬಂದೇ ಇರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಇಷ್ಟೊಂದು ಜನ ನೋಡ್ತಿರೋದು ಈ ಒಂದು ಮಾಲಲ್ಲಿ. ಆ್ಯಂಡ್ ತುಂಬ ಚಿಕ್ಕ ಮಾಲ್ ಆಯಿತಾ, ಸಿಕ್ಕಾಬಟ್ಟೆ ದೊಡ್ಡ. ಹರಳೂರ್ ಹತ್ರ ಇರೋವಂಥದ್ದು ಒಂದು ಚಿಕ್ಕ ಮಾಲು. ಪ್ಲಸ್ ಏನಂತಾರೆ ಟ್ರೈನ್ಸ್.
ಒಂದು 10 ಮಿನಿಟ್ಸ್ ಬಿಫೋರೇ ನಾವು ಮಾಲ್ನ ರೀಚ್ ಆಗಿದ್ವಿ. ಸೊ ಇದು ಸಿಕ್ಕಾಪಟ್ಟೆ ಚಿಕ್ಕ ಮಾಲ್ ಅಂತ ಹೇಳ್ಬೋದು. ಬೇಸಿಕ್ ಮಾತ್ರ ಸಿಗುತ್ತೆ ಇದರೊಳಗಡೆ ನಿಮಗೆ. ಆ್ಯಂಡ್ ಇಲ್ಲಿ ಒಂದು ಬೆಸ್ಟ್ ಥಿಂಗ್ ಏನಪ್ಪ ಅಂದರೆ, ಆನ್ ಟೈಮ್ ಅಂದರೆ ಆನ್ ಟೈಮ್ಗೆ ಮೂವಿ ಸ್ಟಾರ್ಟ್ ಆಗುತ್ತೆ. ಇಂಟರ್ವಲಲ್ಲಿ ಮ್ಯಾಕ್ಸಿಮಮ್ 10 ಮಿನಿಟ್ಸ್ ಅಷ್ಟೇ ನಮ್ಗೆ ಟೈಮ್ ಇರುತ್ತೆ. ಸೊ ಅಷ್ಟು ಬೇಗ ಮೂವಿನ ಸ್ಟಾರ್ಟ್ ಮಾಡ್ತಾರೆ. ನಂಗೆ ಅದು ತುಂಬ ಇಷ್ಟ ಆಗುತ್ತೆ, because compare to other malls ಅಲ್ವಾ, ನಿಮ್ಗೆ ಅಲ್ಲೇ ಒಂದು half an hour time waste ಆಗೋಗುತ್ತೆ. ಸೊ ಇಲ್ಲಿ ಆ ಥರ ಇರೋದಿಲ್ಲ. ಸೊ ನಂಗೆ ಅದಕ್ಕೆ ಈ ಪ್ಲೇಸ್ ತುಂಬ ಇಷ್ಟ ಆಗುತ್ತೆ.
ಸೊ ಈಗ ಮೂವಿ ಮುಗೀತು. ಯಪ್ಪ ದೇವ್ರೆ, ಎಷ್ಟು ಟ್ವಿಸ್ಟ್ ಇಟ್ಟಿದ್ದಾರೆ ಗೊತ್ತಾ ಮೂವಿಲಿ. Back to back, back to back surprise ಅನಿಸ್ತಿರುತ್ತೆ ನಿಮಗೆ. ಅಂದರೆ ಆಗಿನ ಆ್ಯಕ್ಟರ್ಸ್ ಎಲ್ಲ, ಆ್ಯಕ್ಟರ್ಗಳೆಲ್ಲ ಇದರಲ್ಲಿದ್ದಾರೆ. ಸೊ ಎಲ್ಲರೂ ನೋಡ್ಬೋದು ಒಂದು ಮೂವಿಲಿ ನೀವು. ಆ್ಯಂಡ್ ಎಲ್ಲರೂ ಆ್ಯಕ್ಟಿಂಗ್ ಅಂತೂ ಸೂಪರಾಗಿತ್ತು. ಡೆಫಿನೆಟ್ಲಿ ಒನ್ ಟೈಮ್ ಅಂತೂ ನೀವು ವಾಚ್ ಮಾಡಲೇಬೇಕು. ಆ ಟ್ವಿಸ್ಟ್ಗೋಸ್ಕರ ವಾಚ್ ಮಾಡಬೇಕು ನೀವು. ಆ್ಯಂಡ್ ಇವಾಗ ಮೂವಿ ಮುಗ್ದಿದ್ದಾಯಿತು. 10:20 ಆಯಿತು ಅನ್ಸುತ್ತೆ, 3 ಅವರ್ಸ್ ಮೂವಿ. ಸೊ ಈಗ ಹೊರಡಬೇಕು. ಆ್ಯಂಡ್ ಹೋಗ್ತಾ ಹೋಗ್ತಾನೆ ಊಟ ಏನು ಮಾಡಬೇಕಂತ ನೋಡಬೇಕು. ಅದಾದ ತಕ್ಷಣ ಅಷ್ಟೇ, ಮಲ್ಕೊಳ್ಳೋದಷ್ಟೇ. ಆ್ಯಂಡ್ ಇಲ್ಲಿ ಪಾರ್ಕಿಂಗ್ಗೆ ನಿಮಗೆ 40 ರುಪೀಸ್ ತೊಗೋತಾರೆ. ಅಲ್ಲಿ ಪೇ ಮಾಡಿಬಿಟ್ಟು ಅದಾದಮೇಲೆ ನೀವು ಗಾಡಿ ತೊಗೊಂಡು ಹೋಗ್ಬೇಕು ಇಲ್ಲಿಂದ. ಸೊ ನೋಡೋಣ ಬನ್ನಿ, ಊಟ ಏನು ಮಾಡ್ತೀನಿ, ಏನತ್ತ ಕತೆ ಅಂತ ಇನ್ನೂ ಸ್ವಲ್ಪ ಐಡಿಯಾ ಇಲ್ಲ. So let's see. So that's it for the day. I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. And thank you so much ನನ್ನ ವಿಡಿಯೋನ ಚೂಸ್ ಮಾಡಿ ನೋಡಿದ್ದಕ್ಕೆ. ಆ್ಯಂಡ್ ಅಷ್ಟೇ, ಇವತ್ತಿನ ದಿನ ಮುಗೀತು. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಇನ್ನು ಮುಂದೆ ಆದಷ್ಟು ಕನ್ಸಿಸ್ಟೆನ್ಸಿಯಾಗಿರೋಕ್ಕೆ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ tata, bye bye, see you and take care.